ಬೀದರ್ ದರೋಡೆಕೋರರಿಂದ ಮತ್ತೊಂದು ಅಟ್ಟಹಾಸ ಮೆರೆಯಲಾಗಿದೆ. ಹೈದರಾಬಾದ್ನಲ್ಲೂ ಕೂಡ ಇವರು ಗುಂಡಿನ ದಾಳಿ ನಡೆಸಿದ್ದಾರೆ. ಈ ಡಕಾಯಿತರು ಹೈದರಾಬಾದ್ನಲ್ಲೂ ಕೂಡ ಗುಂಡಿನ ದಾಳಿ ನಡೆಸಿದ್ದಾರೆ. ಹೈದರಾಬಾದ್ನಲ್ಲಿ ಖಾಸಗಿ ಬಸ್ ಕ್ಲೀನರ್ ಮೇಲೆ ಫೈರಿಂಗ್ ನಡೆಸಿದ್ದಾರೆ. ಅಫ್ಜಲ್ಗಂಜ್ ಪ್ರದೇಶದಲ್ಲಿ ದುಷ್ಕರ್ಮಿಗಳಿಂದ ಗುಂಡಿನ ದಾಳಿ ನಡೆಸಲಾಗಿದೆ. ಇವರು ಬೀದರ್ನಿಂದ ಎಂಬತ್ಮೂರು ಲಕ್ಷ ಎಟಿಎಂ ಹಣ ದೋಚಿ ಎಸ್ಕೇಪ್ ಆಗಿದ್ರು. ಇದೀಗ ಹೈದರಾಬಾದ್ನಲ್ಲೂ ಭೀಕರ ಗುಂಡಿನ ದಾಳಿ ನಡೆಸಿದ್ದಾರೆ. ಡಕಾಯಿತರ ಕ್ರೌರ್ಯ ಬಯಲಾಗ್ತಿದೆ. ಬೀದರ್ ದರೋಡೆಕೋರರು ಮತ್ತೊಂದು ಅಟ್ಟಹಾಸ ಮೆರೆದಿರುವಂಥದ್ದು. ಬೈಕ್ನಲ್ಲಿ ಇಬ್ರು ಎಸ್ಕೇಪ್ ಆಗಿದ್ರು. ಇವರು ಮಹಾರಾಷ್ಟ್ರಕ್ಕೆ ಹೋಗಿದ್ರೋ ಅಥವಾ ತೆಲಂಗಾಣಕ್ಕೆ ಹೋಗಿದ್ರೋ ಆಂಧ್ರಕ್ಕೆ ಹೋಗಿದ್ರೋ ಈ ಬಗ್ಗೆ ಸಾಕಷ್ಟು ಅನುಮಾನ ಇತ್ತು. ಆದ್ರೆ ಇದೀಗ ಪಕ್ಕಾ ಮಾಹಿತಿ ಹೈದರಾಬಾದ್ನ ಕಡೆ ಹೋಗಿದ್ದಾರೆ. ಹೈದರಾಬಾದ್ನಲ್ಲೂ ಕೂಡ ಇವರು ಗುಂಡಿನ ದಾಳಿ ನಡೆಸಿದ್ದಾರೆ. ಹೈದರಾಬಾದ್ನಲ್ಲಿ ಖಾಸಗಿ ಬಸ್ ಕ್ಲೀನರ್ ಮೇಲೆ ಫೈರಿಂಗ್ ನಡೆಸಿದ್ದಾರೆ. ಅಫ್ಜಲ್ಗಂಜ್ ಪ್ರದೇಶದಲ್ಲಿ ನಡೆದಿರುವಂತಹ ಒಂದು ಗುಂಡಿನ ದಾಳಿ ಇದು.